ಪಲ್ಯ ಎಷ್ಟು ಚಂದ ಹಚ್ಚಾಗ ನೋಡ ಯಾಕೆ, ಎಂತ ಚಂದ ಐತಿ ಎಡಿ ಪಲ್ಯ. ಹ್ಞೂ ನೋಡ ತಂಗಿ, ಎಂತ ಚಂದ ಐತಿ ಹಚ್ಚಾಗ. ನಂಗೆ ಏಟ್ ಕೊಟ್ಟೆ ತಂಗಿ? ಸೂಡು ಬೇಸಿ ದೊಡ್ಡದೇ ಐತಿ. ಏ, ಇಟ್ಟಿಟ್ಟೆ ಕಟ್ಕಿಸಿ 10 ರೂಪಾಯಿ ಎರಡು ಮಾಡ್ತಾರ. ಸುಮ್ಮನೆ ಸೂಡು ದೊಡ್ಡನೇ ಇತ್ತು, 20 ರೂಪಾಯಿ ಒಂದಂದ್ರು ನಾಲ್ಕು ತಗೊಳ್ಳೋ ಸೂಡೆ ಇದೆ, ಒಂದೇ ತಗೊಂಡ್ರೆ ಹಾಕೋದಕ್ಕೆ ತೊಗೊಂಡೆ ಇದನ್ನು. ಈ ಪಾಲ್ಬಡಿ ನಾಲ್ಕು ಮಂದಿ ಊಟ ಜಬರ್ದಸ್ತ್ ಹಾಕದ ಇದ್ರಾಗ, ಅದಕ್ಕೆ ಅಂತೇಳಿ ತೊಗೊಂಡೆ. ಅಯ್ಯ ತಂಗಿ, ಸೋಸ್ ಕಿಸಿ ಇಡ್ಲಾಕ ಏನು ಒಂದು ತಾಟು ತಂದಿಲ್ಲ, ಒಂದು ಅರ್ಬಿನ ತಂದಿಲ್ಲ, ಏನು ಸೋಸ್ ಹಿಡಿದಾಗಿರ್ಬೋತಿ ಏನು? ನಂದು ತೆರಿ ನೋಡು. ಆ ಪಲ್ಯ ಹಿಡ್ಕೊಂಡು ನೀನು ತಗೋಬೇಕಂತಂದಕ್ಕೆ ನೀವು ಬದ್ರದೆ ಹೆಂಗೆ ನೆನಪು ಹಾಕಿಸಿ ಬಂದೆವ. ಖಾಲಿ ಗಿಡದ ಬಡ್ಡಿ ಏನೋ ಕೊಟ್ಟಿದೆ ಅರ್ಬಿ ಏನದು ತಗೋ ಹಾಸದ್ರ ಮ್ಯಾಗ ಇಟ್ಟೈತಿ. ಕೇಳಿ ಅದ ಅಲ್ಲದು ಪ್ಲಾಸ್ಟಿಕ್ ಹಳೆದ, ಪ್ಲಾಸ್ಟಿಕ್ ಹಳೆದ ನೋಡಿ. ಚಸ್ಮಾ ಹಾಕೊಂಡಿದ್ರು ಕಣ್ಣು ಏನದ ಮಂಜ ಕಾಣಕತ್ತವಲ್ಲ, ಅರ್ಬಿ ಗತಿನ ಕಾಣಕತ್ತದ.
ಏನು ಮಾಡತ್ರಿ ಅಕ್ಕ ತಂಗಿ?
ಏನು ಮಾಡೋಣ ಬಾರಪ್ಪ, ಪಲ್ಯ ಸಸ್ಬೇಕಂತ ಕೂತೆ ನೋಡು.
ಯಾವ ವಾಟ್ ಹೆಸರು ಬೇ, ಏನು ಮಾಡಿ ಊಟಕ್ಕೆ ಹಾಕಿ ಕೊಡು.
ಯಪ್ಪ, ರೊಟ್ಟಿ ಒಣಗಿದೆ ಎಲ್ಲ ಮಾಡಿಟ್ಟಿನಿ. ಈಗ ಒಂದಿಟ್ಟು ಅಡುಗೆ ಮಾಡಿ ಬಂದು ರಗಡಾಗ್ಯದ ಕೂತೀನಿ. ಇಟ್ಟೊತ್ತಿನ ತನಕ ಒಲೆ ಮುಂದೆ ಸರ್ದಿನಿ, ರಗಡಾಗ್ಯದ, ನನಗೆ ಆಗೋದಿಲ್ಲ, ಹೋಗಿ ಹಾಕೊಂಡು ಹೋಗಪ್ಪ, ಪುಣ್ಯ ಬರ್ತಾ ಹೋಗ್ತಾಯಿ.
ನೀನು ನಾವು ಇಡ್ತೀನಿ ಅಡುಗೆ ಮಾಡಿ ಒಂದಿಟ್ಟು ಹಾಕಿ ಕೊಡ್ಲಕ್ಕೆ ಬೇಸರ ಯಾವ ನಿನಗೆ? ನಾವು ಬಾ, ನಮ್ಗೆ ಗೊತ್ತಾಗಲ್ಲ ಅದೆಲ್ಲ ಹಾಕೊಂಡು ಬಾ, ಹಾಕಿ ಕೊಡು ಅಂತೀನಿ.
ಅಯ್ಯಯ್ಯ, ಹೋಗ ನಿನ್ನ ಮಾನಿಗಿಡಿ ಮಗ ಊಟಕ್ಕೆ ಕುಂದ್ರ ಅದಕ್ಕೆ ಹಾಕೊಂಡು ತಿನ್ನತ್ತಿಲ್ಲ, ಹೋಗಿ ಹಾಕೊಡೋಗ. ಆಗ ನಾ ಏನು ಹಾಕೊಡತ್ತಿದ್ದ ಕಡೆ ಇಡ್ತಾನೆ ಅಡುಗೆ ಮಾಡಿ ನನಗೆ ದಗ್ಯಾಕುತ್ತ ಜೀವ ಮೈಕನಂಗ. ಈಗ ಬಂದು ಕೂತೀನಿ, ಈಗ ಮತ್ತೆ ಇವ ಬಂದನ. ಇವ ಆಗನ ಮತ್ತೆ ಅವ ಬರ್ತಾನೆ ಈಗ ಊಟಕ್ಕೆ ಹಾಕಿ ಕುಡಿಯವ ಹಾಕೊಂಡು ತಿನ್ಬೇಕಿಲ್ಲ. ಮನ್ಯಾಗ ದೊಡ್ಡದಾಗಿ ಸಣ್ಣ ಹುಡುಗರ ಹೆಂಗಪ್ಪ ಗೊತ್ತಾಗಲ್ಲ ನಪ್ಲೆ ಅದ ಎಲ್ಲಾನು ಗೊತ್ತೇ ಆಕತಿ. ಸುಮ್ಮನೆ ಅಡ್ಕ ಮಾಡ್ತಾರ. ನಮ್ಮ ಮನ್ಯಾಗ ಇದ್ನ್ಯಾರ ನಾ ಕೆಲಸಕ್ಕೆ ಒಂದೇ ಜಕ್ಕಸ್ಬಾರ್ದು ಹಾಕೊಂತಿರ್ತಾರ. ನನಗಾಗಲ್ಲಪ್ಪ, ಹಾಕೊಂಡು ನೋಡು.
ನೀನು ನೋವು ನೀನು ಒಂದಿಟ್ಟು ಊಟಕ್ಕೆ ಹಾಕಿ ಕೊಡಕ್ಕೆ ಹೆಂಗೆ ಮಾಡ್ತಾವಳು ನೋಡ್ಬೇ ದೊಡ, ನಿಮ್ಮ ತಂಗಿ ಹೆಂಗೆ ಮಾಡ್ತಾವಳು.
ಯಪ್ಪ ಹೋಗ, ಸುಮ್ಮನೆ ಯಾಕೆ ಚಿಕ್ಕ ಊಟ ಮಾಡಪ್ಪ, ನೀನೇ ಹಾಕೊಂಡ ಕಿಟ್ಟತನ ಅಡುಗೆ ಮಾಡಿ ಚಿಂತೆಗಿಟ್ಟಲ್ಲತ. ಹೋಗಪ್ಪ, ಹಾಕೊಂಡು ಹೋಗಿ ಮಾಡಿಟ್ಟಲ್ಲ, ನೀನು ಕೈಲಿ ಮಾಡ್ಕೊಂಡು ಉಣೋದಿಲ್ಲ ಮಗನ, ಹೋಗು.
ಹಾಂ, ಅಕ್ಕ ತಂಗಿ ಒಬ್ರಿಗೊಬ್ರು ಎಲ್ಲಿ ಬಿಟ್ಕೊಡ್ತೀರಿ ನೀವು ಇಬ್ರು ನಿಮ್ಮ ಅವನು. ಹ್ಞೂ, ಇನ್ನೇನು ಮಾಡೋದು, ಲಗ್ನ ಆಗುತ್ತೆ ನಮ್ದು ಇದೇ ಹಣೆ ಬರ್. ಹಂಗಾದ್ರೆ ನಮಗೂ ಜಲ್ದಿ ಲಗ್ನ ಮಾಡಿಬಿಡ್ರು, ನಾವು ಲಗ್ನ ಮಾಡ್ಕೋತೀವಿ. ಹೆಂಡ್ರ ನಮ್ಗೆ ಏನದ ಮಾಡಿ ಹಾಕಿ ಕೊಡ್ತಾರೆ ಕಡೆ. ಲಗ್ನ ಮಾಡಿ ಕೊಟ್ರಂದ್ರೆ ನಮ್ಮ ಸಡ ಮಾಡೋದು ತಪ್ಪದ, ನಿಮ್ಗೆ ಅಡುಗೆ ಮಾಡೋದು ತಪ್ಪದ. ಸುಮ್ಮ ಆಟ ಮಾಡ್ಬೇ.
ಹಿಂಗಂದೇನಪ್ಪ? ಹೌದಲ್ಲ ಯಪ್ಪ, ನನಗೆ ಗೊತ್ತಿರಲಿಲ್ಲ, ನೀ ಹೇಳಿ ಗೊತ್ತಾಯ್ತು. ಅಕ್ಕ ಮನೆಗಡಿ ಹೋಗು, ಹಾಕೊಂತೀನಿ ಹೋಗು, ಯಾಕೆ ಸುಮ್ಮನೆ ಇದಕ್ಕೆ ಹೊಡಸ್ತೀವಿ?
ನಿಮ್ಗೆ ಚಲೋ ಐಡಿಯಾ ಕೊಟ್ರೆ ಮಾತು ಒಟಾಸ್ತಿತ್ತು ಬಿಡ್ರಿ, ನಮ್ಗೇನು ಮಾಡ್ತದೆ? ಹಾಕೊಂತಿತ್ತು ನೋಡಿ, ನನಗೇನು ಮಾಡ್ತದೆ?
ಅಯ್ಯ, ಇದ್ರಾಗ ಪಲ್ಯದಕ್ಕಿಂತ ಕಸನೇ ಭಾಳ ನೋಡೋಣ. ಯಾಕೆ ಬಾಯ ಮಣ್ಣು ಹಾಕಿ ಪಲ್ಯ ಸೂಡ್ ದೊಡ್ಡ ಒಂದಟ್ಟೆ ಖರೆ, ಎಲ್ಲ ಕಂಡಪಟ್ಟಿ ಕಸನೇ ಹಾಕಿ ಕಟ್ಟಿರ್ತಾವ. ಕಟ್ಟಿಗೆ ಸೂಡ್ ದೊಡ್ಡ ಮಾಡಿಟ್ಟಿರ್ತಾವ. ನಾವು ಮಳುಗಳು ತೀಲಾರ್ಕಿನದ ಮ್ಯಾಗ ಬರೀ ಎಂತ ಚಂದ ಹುಡುಕಿ ತಂದು ಬಿಡ್ತೀವ. ಅದು ಏನು ತಾಜಾ ಅದ ಇಲ್ಲ ಅಂತ ಹೇಗಿಸಿದ್ರೆ ಕಣ್ಣಿಗೆ ತಾಜಾ ಕಂಡ್ರೆ ಸಾಕು, ಹೊತ್ಕೊಂಡ್ ಬಂದ್ಬಿಡ್ತಾವ, ಚಲೋ ಅದೇವ ಪಲ್ಯ ಅಂತ ಹೇಳಿ. ಏನು ಮಾಡೋದು ಮತ್ತೆ? ಹೊಲ್ದಾಗ ಬೆಳೆದಿರ್ತದ ಕಸ ಹಂಗೆ ಕಿತ್ತಿ ಕಿತ್ತಿ ಕಟ್ತಾರ, ಅದ್ರೊಳಗೆ ಕಸ ಬಂದಿರ್ತದ. ಮತ್ತು ಅವ್ರು ಮಾರಸಕ್ಕ ಕಾಲಾಗ ಏನದ, ಅದ್ರಾಗ ಒಂದೊಂದು ಕಸ ಬೆಳೆದಕ್ಕೆ ತೆಗೆದು ಕಿತ್ತಿದ್ರೆ ಚೆನ್ನಾಗಿ ಸೂಡ್ ಕಟ್ಟೋತ್ಕೊಂಡಿರ್ತಾರ ಅವ್ರು. ಅವ್ರು ಯಾಕದನ್ನ ಮಾಡ್ಯಾರ? ಅದು ಖರೆ ಏನು. ಇವ ಕಣ್ಣ ಯಾಕ ಮಂಜು ಕಾಣಕತ್ತಾವ? ಬಾಯ ಮಣ್ಣು ಕಣ್ಣಿಗೇನು ಪರಿಗಿರಿ ಬಂದದ, ಏನು ಮಾಡ್ಯದೇವ? ಕಣ್ಣು ಆಪರೇಷನ್ ಮಾಡ್ಕೋಬೇಕು. ಎಲ್ಲೇ ಎಲ್ಲಿ ಆಗಲ್ ತೋಡು. ಮಕ್ಳಿದ್ದವರು ಬರೇ ದುಡಿಯೋದು, ತರೋದು, ಕೊಡೋದು, ಅಟ್ಟೆ ನೋಡೋದು. ಈ ಕಡೆ ತಾಯಿಗೆ ಏನಾಗ್ಯದ ಏನಿಲ್ಲತ್ತೆ ಏನು ವಿಚಾರ ಮಾಡೋದಿಲ್ಲ, ಬಿಡೋದಿಲ್ಲ. ಎದಕ್ಕೆ ಬೇಕವ್ವ ಈ ಸಿರಿ ಸಂಪತ್ತಕ್ಕೆ ಮಕ್ಕಳು ನಮಗೆ? ಎಲ್ಲರಿಗೂ ಒಂದು ಹತ್ತಿರಿ, ಮುದುಕಿ ಒಂದು ಹತ್ತ ನೋಡು. ಟೈಮರ ಆಗ್ಯದ ಖರೆ, ನನ್ನ ಗಂಡಿನ ಬರೋಲ್ಲ, ನಾನು ಟಕ್ ಟಕ್ಕಿ ಹತ್ತದ. ಈ ಎಲ್ಲ ಬಿಟ್ಟು ತೊಗೊಂಡ್ತಾರೆ ಈಗ ಇವ್ರೊಂದು ಕಡೆ. ಅತ್ತೆರ ಟೈಮರ ಆಗ್ಯದ್ರಿ ಖರೆ, ನಿಮ್ಮ ಮಗ ಯಾಕ ಏನ ಬರಲಾಗ್ಯಾರ ನೋಡ್ರಿ. ಅಯ್ಯ, ಕೆಲಸ ಟೈಮ್ ಮತ್ತೆ ಐತ್ಂದ್ರ ಎಟ್ಟಕ್ ಬಿಡ್ತಾ ಅಕ್ಕಿ ಕರೆಕ್ಟ್ ಆಗಿ ಬಂದ್ ಕೇಸಿ ನಿನ್ ಮುಂದೆ ಕುಂದ್ರ ಏನೋ ನೀ ಗಮಗನ ಯಾರು ಸಿಕ್ಕರು ಮಾಡ್ಯಾರು, ಗೆಳೆಯರು, ಜೋಡಿಯರು, ವಾದಿಯವರು, ಅವ್ರು ಇಡ ಕುತ್ತಾನ ನಿಂತಾನ, ಚಾ ಕುಡ್ದತಾನ, ಏನ್ರ ಮಾಡಕತ್ತಿರ್ತಾನ. ಕೆಲಸ ಬಿಟ್ಟಾನೆ ಬಂದು ನಿನ್ ಮುಂದೆ ಹಾಜರಾಗಬೇಕೇನೋ?
ಅಯ್ಯ, ಅದು ಹಂಗಲ್ರಿ ಅತ್ತಿಯರ, ಟೈಮ್ ನೋಡ್ರಿ, 5ಕ್ಕೆ ಬರೋರು ತಿರುಗಿ 6:30 6:45 ಆಯ್ತು, ಇನ್ನ ಬರಲಾಗ್ಯಾರ. ಅದಕ್ಕೆ ಮತ್ತೆ ಹೇಳಿದಾನೆ ನೀವು ಹಿಂಗಂದ್ರೆ, ಹಿರಿ ಮನುಷ್ಯರ ನೀವೇ ಹಿಂಗಂದ್ರೆ ಮತ್ತೆ ನಾಳೆ ದಾರಿ ಬಿಡಕತ್ತರಿ, ದಾರಿ ತರೋರು ಯಾರ್ರಿ? ಯಾಕ ದಾರಿ ಬಿಡಕತ್ರ ದಾರಿ ತರೋರು ಇರ್ಲಕ್ಕ? ನಿನ್ನ ಜೊತೆ ಏನು ಏನು ಜಗಳ ಮಾಡಕತ್ತಾನೆ ಏನು? ನೀ ಸೇರ್ಲಾರ್ದಂಗದನ? ಇಲ್ಲಿ ಬಿಡ್ರಿ ಖರೆ, ಮತ್ತೆ ಕೆಲಸ ಬಿಡೋಣ ಏನೋ ತಾಸ ಅರ್ಧ ತಾಸ ಲೇಟ್ ಆಗ್ಲಕ್ಕ. ಮತ್ತೆ ಎಷ್ಟೊತ್ತಾಯ್ತ್ರಿ ಕೆಲಸ ಬಿಟ್ಟು? ಏನು ಸುದ್ದಿ? 5ಕ್ಕೆ ಬರೋರು ಇನ್ನೂ ಬಂದಿಲ್ಲ. ನಾನು ಟಕ್ ಟಕ್ಕಿ ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಿ. ಅವ್ರ ಮುಂದೆ ಹಿಂಗೆ ಮಾತಾಡ್ತಾರೆ, ಇನ್ನೊಂದು ಸರಿ ಸಿಕ್ಕಿಸಿದ್ರೆ ಏನದ ಅವ್ರ ಮನಸ್ಸಿಗೆ ಬಂದ ಮಾಡ್ಕೊತ ಹೋಗ್ಲಿ. ಅಯ್ಯ, ಎಷ್ಟು ದಿನ ಆಯ್ತು ಹಿಂಗೆ ಹಿಂಗೆ ಹೊತ್ತಾಗಿ ಬರಕತ್ತವ? ಇದೇ 2 ದಿನ ಆಯ್ತು. ಇದಕ್ಕೆ ಮೊದಲ ಬರಬರಿ ಬಂದ ಏನೋ ಒಂದಿನ ಹೆಚ್ಚು ಕಡಿಮೆ ಆಗ್ತದ. ಅದಕ್ಕೆ ತೆಗಿಸ್ತಾರೆ ಏನದ ಹಿಂಗೆ ವಿಚಾರ ಮಾಡ್ಕೊಂಡು ಕೂತ್ರೆ ಹಾಕದ ಸಂಸಾರ? ಹೋಗು, ಕೆಲಸ ಏನಾರು ಮಾಡಿ ಹೋಗ. ಹಾಂ, ಮಾನಿಗೇಡಿ ಹಿಂಸ. ಅತ್ತಿಯರ, ನೀವು ಹಿರಿ ಮನುಷ್ಯರಾಗಿ ಹಿಂಗೆ ಮಾತಾಡೋದು ಚಲೋ ಇಲ್ಲ ನೋಡ್ರಿ. ಹಿರಿ ಮನುಷ್ಯರಾಗಿ ಮಾತಾಡೋದು ಚಲೋ ಇಲ್ಲ ನೋಡ್ರಿ. ಅದ ನನ್ನ ಮಗ ಏನ ದಾರಿ ಬಿಟ್ಟಿಲ್ಲಲ್ಲ, ದಾರಿ ಬಿಟ್ಟಕ್ರ ಮಾತಾಡಕತ್ತಿ. ಹೋಗಿ, ಈಗೇನು ಮತ್ತೆ ಈಗೇನು ಮಾಡ್ತೀರಿ? ಮನೆ ಕೆಲಸ ಮಾಡೋ ಈಗ. ಆತೇಳಿ ಹೋಗಿ ನಿಮ್ಮ ಮುಂದೆ ಹೇಳಕ್ ಬಂದಿಲ್ಲ, ನನಗೆ ಬುದ್ಧಿಲ್ಲ. ಏನು ಹೊಡಸ್ಕೊತ ನಿಂತೀರಿ? ಹೋಗಿ ಮುಂದೆ ಹೋಗು. ಯವ್ವ, ಏ ತಲಿ ನೋಡಂದಿಟ್ಟು ಮನುಷ್ಯ ನಿಂತವ್ರಿಗೆ. ಯವ್ವ, ನೋಡಿಲ್ಲ ಯಾಕ? ಯವ್ವ, ಆಟೆ ಜೊತೆ ಮಾತಾಡ್ಕೊತ ನಿಂತಿದ್ದಲ್ಲ, ಹಂಗೆ ಏನದ ಹೊಳ್ಳಿ ಬಿಟ್ಟೆ. ಏ, ಹಿಂದೆ ಬಂದು ಗಪ್ಪದ್ಲೆ ನಿಂತಿಲ್ಲ ನೀ, ಹಂಗೆ ಯಾಕೆ ನಿಂತಿದ್ದೆ ಗಪ್ಪನ ಬಂದು? ಏ ಅತ್ತಿಯರು, ನೀವು ಮಾತಾಡ್ಕೊತ ನಿಂತಿರಲ್ಲ, ಅದಕ್ಕೆ ಸುಮ್ಮ ಬಂದೆ. ಯಾಕೆ ಏನೋ ಬಾಯಿ ಕೇಳ್ದಂಗೆ ಆತತೆ ಬಂದೆ, ಮಾತಾಡ್ಕತ್ತೆ ಗಪ್ಪ ನಿಂತಿದ್ದೆ ನಾನು. ಮತ್ತೆ ನಾ ಮಾತಾಡೋದಕ್ಕೆ ನೀ ಪಟ್ಕೊಂಡು ಹೊಳ್ಳಿ ಬಿಟ್ಟೆವ. ಅಯ್ಯವ್ವ, ಹೌದಾ? ಬಲೇಟೆ ಬಿಡ್ತೇನು? ಗನ್ನೆಟ ಹೇ ನೀವು ನನಗೆ ಬ್ಯಾನ್ ಆಲಕತ್ತದ ಅದು ಹಣಿ ನಿನಗೂ ಬ್ಯಾನ್ ಆಗ್ತದ ಭಾಳ. ಇಲ್ಲ, ಏನಾಗ್ಯದ ಅಣ್ಣ ಏನ ಬರ್ಲಾರ್ಕ? ಕೆಲಸ ಬಿಡ್ರಿ, ಮೂರು ಇಬ್ರು ಕುಡಿಸಿ ಮಾತಾಡ್ಕೊತಿಂದ್ರಿ. 3 ವೇಳೆ ಬರಬರ ಹೋಗಿ ಅಡಿಗೆ ಮಾಡೋದು ಕಲೀರಿ. ಏನ ಅಂದಿಟ್ಟಿರದ ಚರಿಗೆ ತೊಗೊಂಡು ಹೋಗಿ ಬರ್ತೀನಿ. ಹೋಲ್ಲ ಇನ್ನು ಚರಿಗೆ ತೊಗೊಂಡು ಹೋದಂತ ಆಸ್ತನ ಕುತ್ಕಿಸಿ ಬರ್ತಾ ಮಾತು ಹೇಳಿ ನಮಗೆ ಹೇಳ್ತಾ ಏನು ಮನೆಯಾಗೆ ನಾವು ಮಾಡ್ಲಿಕ್ಕಂತ ತಾನೇ ಬಂದು ಮಾಡ್ತೀನಿ ಅಂತ ಮಾತಾಡ್ತಾರೆ. ಅಣ್ಣ ಏನ ಬಂದಿಲ್ಲ ತೇಸಿ ಅತ್ತರ ಬಂದು ಹೇಳಕ್ ಬಂದಿದ್ದೇನ? ಹ್ಞೂ, ನನ್ನ ಒಂದು 2-3 ದಿನ ಆಯ್ತು, ಬರೀ ಲೇಟಾಗಿ ಬರಕತ್ತಾರ. ಯಾಕೆ ನನಗೆ ಯಾಕೆ ಮನಸ್ಸಿಗೆ ಒಂಥರ ಕಸಿ ಬಿಸಿನೇ ಆಲಕತ್ತೈತಿ. ಹೇಳ್ದಾನೆ ಹಿಂಗೆ ಅತ್ತ ಹೊಡಿಕೆ ಆತಿ. ಅಯ್ಯ ಬುಡ ಅಂತ ಪರಿ ಯಾಕೆ ಬಿಸಿ ಮಾಡ್ಕೋತಿ? ಕೆಲ್ಸಕ್ಕೆ ಹೋಗಿರ್ತಾರ, ಹೊರಗೆ ಅಂದ್ಬಳಕ ಎಲ್ಲರೂ ಕುಂದ್ರದಲ್ಲಿ ನಿಂದ್ರದಲ್ಲಿ ಮಾಡಿರ್ತಾರ, ಒಂದಿಟ್ಟು ಹೆಚ್ಚು ಕಡಿಮೆ ಆಗಿರ್ತದೆ. ಅದಕ್ಕೆ ಅಂತ ಪರಿ ನೀ ಎದೆ ಹುಡುಕುತ್ತಿದ್ದಿ. ಯಾಕೆ ಗೊತ್ತಿಲ್ಲ, ಮೊದಲೆಲ್ಲ ಹಂಗಾತಿಲ್ ಕರೆ, ಇದೇ ಒಂದು ವಾರ ಆಯ್ತು ನನಗೆ ಯಾಕೆ ಕಸಿ ಬಿಸಿ ಆದಂಗೆ ಆಲಕತ್ತೈತಿ. ಆದ್ರೆ ಇವ್ರು 3 ದಿನ ನೋಡಿದ್ರೆ ಲೇಟ್ ಆಗಿ ಬರ್ಲಕತ್ತಾರ. ನನಗೆ ಯಾಕೆ ಏನೋ ಒಂದು ಏನು ಇಪ್ಪತ್ತು ಇಲ್ಲಕತ್ತದ, ನನಗೆ ಯಾಕೋ ಮನ್ಸಿಗೆ ಕಸಿ ಬಿಸಿ ಆಲಕತ್ತದ. ಯಾರ ಮುಂದೆ ಹೇಳ್ಕೊಳಪ್ಪ ಅನ್ನಂಗೆ ಆಗ್ಯದ. ನೀನು ಏನು ಮಾಡ್ಲಪ್ಪ ಅನ್ನಂಗೆ ಆಗ್ಯದ. ಏನು ಮಾಡ್ಲಕ್ಕೇನದ? ಹಂಗೆ ಆತಿರ್ತ ಮತ್ತೆ ಮನುಷ್ಯ ಅಂದ್ಮ್ಯಾಗ ಎಲ್ಲನೂ ಇರೋದಿಲ್ಲ. ಬಾ ಅಡುಗೆ ಮಾಡೋಣ. ಈ ಸಂಡಸ್ಗೆ ಹೋಗ್ಬಿಟ್ರೆ ಮತ್ತೆ ಒಳಗೆ ಹೋಗಿರ್ಲಿಕ್ಕೆ ಅದಕ್ಕೊಂದು ಮೊದಲ ಕ್ಯಾತಿ ಬಂದು. ಹೌದವ ನಡಿ, ಮತ್ತೇನು ಮಾಡ್ದಿನ? ಅಲ್ಲ ಸುಮಾ, ನಿನ್ ಕಾರ್ ತಂದದ್ದು ಚಲೋ ಆಯ್ತಲ್ಲ, ಇಲ್ಲಾಂದ್ರೆ ಮಳೆ ಸಿಕ್ಕ ಹಾಕೊಂಡು ಇಬ್ರು ಕೂಡ ಒದ್ದಾಡ್ಬೇಕಾಗಿತ್ತು ಸಾಲಿ ಬಿಡು ಟೈಮ್ಗೆ. ಹ್ಞೂ, ನಾನು ಬಿಟ್ಟು ಹೊಂಟಿದ್ದೆ. ಅಪ್ಪ ಮಳೆ ಬರಂಗದ ತೊಗೊಂಡು ಹೋಗಿರ್ಲಿ ಕಾರ, ನಾ ಬೇರೆ ಕಾರ್ ಹೋಯ್ತು ನಾನು ತೊಗೊಂಬಂದೆ. ಹ್ಞೂ, ತೊಗೊಂಬಂದಿದ್ದಕ್ಕೂ ಒಳ್ಳೇದಾಯ್ತಲ್ಲ. ಹಾಂ, ಇಲ್ಲೆಲ್ಲ ಸೈಡಿಗೆ ಎಲ್ಲರ ರೆಸ್ಟೋರೆಂಟ್ ಇದ್ದಲ್ಲಿ ಚಾಗಿ ಕುಡ್ಕೊಂಡು ಹೋದ್ರಾಯ್ತು. ಹಿಂಗತಿ ತಡಿ, ಎಲ್ಲರ ಆ ಕಡೆ ಈ ಕಡೆ ಐತೆ ನೋಡಿ, ಹಂಗೆ ನಾನು ಈ ಕಡೆ ನೋಡ್ತೀನಿ. ಎಲ್ಲರ ಐತಂದ್ರೆ ಸೈಡಿಗೆ ಹಾಕಿ ಒಂದು ಚೂರು ಕುತ್ತಿ ಕಿಸಿಂದ್ರೆ ಏನದ ಆರಾಮ್ ತೊಗೊಂಡು ಚಾಗಿ ಕುಡ್ದು ಹೋಗೋಣ. ಆರಾಮ್ ಮಳಿ ಬೇರೆ ಬರಕತೈತಿ, ಮನಗಂಡ ತಂಡ ಒಂದು ಅದ, ಒಂಥರ ರಿಲ್ಯಾಕ್ಸ್ ಅದ, ರಿಲ್ಯಾಕ್ಸ್ ಆದಂಗಾರ ಆಕೈತಿ ಮನುಷ್ಯ ಚಾ ಕುಡ್ದೆ ಅಂದ್ರೆ. ಹ್ಞೂ ಸರಿ ಆಯ್ತು, ನೀನು ಆ ಕಡೆ ಸೈಡ್ ನೋಡು, ನಾನು ಈ ಕಡೆ ಸೈಡ್ ನೋಡ್ತೀನಿ.
ಈ ಕಡೆ ಎಲ್ಲೂ ಇಲ್ಲ. ಏ, ನಿನ್ ಕಡೆ ಆ ಸೈಡ್ ಇದೆ ನೋಡು, ಮುಂದ್ಗಡೆನೇ ಇದೆ ನೋಡು, ಅಲ್ಲಿ ಸೈಡ್ಗೆ ಹಾಕ್ಬಿಡು, ಅಲ್ಲೇ ಹೋಗೋಣಂತ. ಎಲ್ಲಿ? ಓ, ಅಲ್ಲೈತನಾ? ಒಂದ್ ಜರ ತಡಿ, ಇಲ್ಲ ಎಲ್ಲರ ಜಾಗ ಹುಡುಕಾಡಿ ಸೈಡ್ ಹಾಕೋಣಂತ. ಒಳಗೆ ಏನರ ಪಾರ್ಕಿಂಗ್ ಅದ ಏನೋ ಯಾರಿಗೆ ಗೊತ್ತು. ಒಳಗೆ ಹೋಗಿ ಪಾರ್ಕ್ ಮಾಡಕ್ ನಾವೇನು ಕಂಡಪಟ್ಟಿ 2 ತಾಸು ಕುಂದಿರ್ತೇವನು? ಅದ 10-15 ನಿಮಿಷ ಬೇಡ, ಸುಮ್ಮ ಇಲ್ಲೇ ಇಲ್ಲೇ ಹೊರಗಡೆ ಹಾಕ್ಬಿಡು, ಮತ್ತು ಹಾಗೆ ಬರನ್ನೇ ಹೋಲಕ್ ಬರ್ತೈತಿ. ಹಿಂಗಂತಿ ತಡಿ, ಇಲ್ಲೇ ಎಲ್ರು ನಮ್ಮ ಜಾಗ. ಕಲೆ ತಡಿ, ಹಾಕ್ಬಿಡ್ತೀನಿ.